ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಮತ್ತು ಇಡೀ ಭಾರತ ದೇಶದಲ್ಲಿ ಅನೇಕ ರೀತಿಯ ವಿಚಾರಗಳು, ಸಮಸ್ಯೆಗಳು ಅಥವಾ ಯಾವುದೇ ರೀತಿಯ ಸಂದರ್ಭ ಇದ್ರೂ ಕೂಡ ಆ ವಿಷಯವನ್ನ ಯಥಾವತ್ತಾಗಿ ಬಿತ್ತುವಂತ ಬಿತ್ತರಿಸುವಂತ ಕೆಲಸವನ್ನ ಸಂಘರ್ಷ ನ್ಯೂಸ್ ನಿರಂತರವಾಗಿ ಮಾಡ್ತಾ ಬರ್ತಾ ಇದೆ. ಈಗ ಒಂದು ವಿಶೇಷವಾಗಿರುವಂತಹ ಸುದ್ದಿಯನ್ನ ನಾನು ತೆಗೆದುಕೊಂಡು ಬಂದಿದ್ದೇನೆ. ಸುಮಾರು ನಲವತ್ತು ಐವತ್ತು ವರ್ಷಗಳ ಹೋರಾಟ, ಎಪ್ಪತ್ತರ ದಶಕದಿಂದ ಹೋರಾಟ ಆಗಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಹಲವಾರು ನೌಕರಸ್ಥರಿಗೆ, ಸಾವಿರಾರು ನೌಕರಸ್ಥರಿಗೆ ಅನ್ಯಾಯ ಆಗಿದೆ. ಈ ಅನ್ಯಾಯವನ್ನ ಸರಿಪಡಿಸಲಿಕ್ಕೆ ಆರೋಗ್ಯ ಇಲಾಖೆಯ ನೌಕರಸ್ಥರ ಸಂಘ, ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರ ಎಸ್ ಸಿ ಎಸ್ ಟಿ ನೌಕರರ ಸಂಘ, ಮಾನವ ಹಕ್ಕುಗಳ ಸಂಘ ಸೇರಿದಂತೆ ಅನೇಕ ಸಂಘಟನೆಗಳು ಸುಮಾರು ಮೂವತ್ತೆಂಟು ಬಾರಿ ಏನಪ್ಪಾ ಅಂದ್ರೆ ಇದಕ್ಕ ಮನವಿಯನ್ನ ಕೊಟ್ಟಿದ್ದಾರೆ. ಒಂಬತ್ತು ಬಾರಿ ಏನಪ್ಪಾ ಅಂದ್ರ ಮಾಹಿತಿ ಹಕ್ಕಿನಲ್ಲಿ ಎಲ್ಲವನ್ನ ಕೇಳಲಾಗಿದೆ. ಅದಲ್ಲದೆ ಸುಮಾರು ಮೂರು ಬಾರಿ ಎಲ್ಲಾ ಸಂಘ ಸಂಸ್ಥೆಗಳು ಸೇರಿ ಇವಕ್ಕೆ ಮನವಿಯನ್ನ ಕೊಟ್ಟರು ಇವರಿಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ವಿಶೇಷ ಏನಂದ್ರ ಸಂವಿಧಾನದ ಪ್ರಕಾರ ಇವರಿಗೆ ಎಲ್ಲಾ ಅರ್ಹತೆ ಇದ್ರೂ ಕೂಡ ಇದನ್ನ ಕುಟುಂಬ ಕಲ್ಯಾಣ ಮತ್ತು ಆರೋಗ್ಯ ಇಲಾಖೆಯ ಅಧಿಕಾರಿಗಳು ವಿನಾಕಾರಣ ವಿಳಂಬ ನೀತಿಯನ್ನ ಮಾಡಿ ದೊಡ್ಡ ಪ್ರಮಾಣದ ಒಂದೇನಪ್ಪಾ ಅಂದ್ರೆ ಅನ್ಯಾಯವನ್ನು ಎಸಗಿರ್ತಕ್ಕಂಥ ಘನಘೋರವಾಗಿರ್ತಕ್ಕಂತಹ ಒಂದು ವಿಷಯ ಇದು. ಈ ಹೋರಾಟ ಒಂದು ಒಂದು ಹತ್ತೊಂಬತ್ ನೂರ ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಪ್ರಾರಂಭ ಆಗಿ ಹತ್ತೊಂಬತ್ ನೂರ ಎಂಬತ್ತರ ಹಿಡ್ಕೊಂಡು ಮತ್ತೆ ಮುಂದೆ ಇಲ್ಲಿವರೆಗೂ ಕೂಡ ಪ್ರೆಸೆಂಟ್ ಕೂಡ ಈ ಹೋರಾಟವನ್ನ ಮಾಡಲಾಗ್ತಾ ಇದೆ. ಇದೊಂದು ಕಾಗದದ ಯುದ್ಧ ಅಂತ ಹೇಳ್ಬೋದು. ನಿಮಗೆ ಅಚ್ಚರಿ ಆಗ್ಬೋದು, ಕರ್ನಾಟಕದ ರಾಜ್ಯಪಾಲರು ಆದೇಶ ಮಾಡಿದ್ದಾರೆ, ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಹೈಕೋರ್ಟ್ ಆದೇಶ ಮಾಡಿದೆ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಈ ದೇಶದ ಅತ್ಯುನ್ನತ ಹುದ್ದೆಯಲ್ಲಿರ್ತಕ್ಕಂಥ ರಾಷ್ಟ್ರಪತಿಗಳ ಆದೇಶವೂ ಕೂಡ ಆದರೂ ಕೂಡ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ಬಹುಶಃ ನಾಚಿಕೆ, ಮಾನ, ಮರ್ಯಾದೆ, ಕಾನೂನು ಅಥವಾ ಸಂವಿಧಾನದ ಬಗ್ಗೆ ಸಹ ಗೊತ್ತೈತಿ ಇಲ್ಲೋ ಗೊತ್ತಿಲ್ಲ. ಯಾಕೆ ಅವ್ರು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತನೂ ಗೊತ್ತಿಲ್ಲ. ಅದಷ್ಟೇ ಅಲ್ದೇನ ಇವತ್ತಿನ ನಮ್ಮ ಕುಟುಂಬ ಕಲ್ಯಾಣ ಮತ್ತು ಆರೋಗ್ಯ ಇಲಾಖೆಯ ಗುಂಡೂರಾವ್ ಸಾಹೇಬ್ರಿಗೆ ಕೇಳ್ತಾ ಇದ್ದೀನಿ, ತಮ್ಮ ಗಮನಕ್ಕೆ ಇದು ಬಂದೈತಿ ಇಲ್ಲೋ ಗೊತ್ತಿಲ್ಲ. ಒಂದು ವೇಳೆ ನಮ್ಮ SANGHARSH NEWS KARNATAKA ಬಿತ್ತರಿಸುವಂತ ಈ ವರದಿ ಪ್ರಸಾರ ಆದ ನಂತರ ತಮ್ಮ ಗಮನಕ್ಕೆ ಬಂದ್ರ ಇದೇನು ಎಪ್ಪತ್ತು ಎಪ್ಪತ್ತರ ದಶಕದಿಂದ ನಡೆದಿರುವಂತಹ ಈ ಹೋರಾಟಕ್ಕ ತಾವು ನ್ಯಾಯ ದೊರಕಿಸಿಕೊಡ್ಬೇಕು. ಈ ಹೋರಾಟದ ಕುರಿತು ಇದು ಎಲ್ಲೆಲ್ಲ ಹೋರಾಟ ಪ್ರಾರಂಭ ಆಯಿತು, ಯಾವಾಗ ಪ್ರಾರಂಭ ಆಯಿತು ಮತ್ತು ಇದರ ಹೋರಾಟಗಾರರು ಆರೋಗ್ಯ ಇಲಾಖೆಯ ನಿವೃತ್ತ ನೌಕರಿ ನೌಕರಸ್ಥರಾಗಿರುವಂತ ಹಿರಿಯವರು ಸಿ ಎಚ್ ಹಡಗಲಿ ಅವರು, ಇವರು ಸದ್ಯ ಧಾರವಾಡದ ನಿವಾಸಿಗಳಾಗಿ ಧಾರವಾಡದಲ್ಲಿ ನೆಲೆಸಿದ್ದಾರೆ. ಇವರು ಕೂಡ ಈ ಹೋರಾಟದ ಒಂದು ಭಾಗವಾಗಿ ಹೋರಾಟವನ್ನ ಇವತ್ತಿಗೂ ಕೂಡ ಮಾಡ್ತಾರೆ. ಅವ್ರನ್ನ ನಾವು ಸಂಘರ್ಷ ನ್ಯೂಸ್ ನಿಂದ ಮಾತಾಡಿಸಿದಾಗ ನಮ್ಮ ಜೀವ ಹೋಗ್ಲಿ ಸರ, ಆದ್ರೂ ಕೂಡ ನಾವು ಹೋರಾಟವನ್ನ ಬಿಡೋದಿಲ್ಲ ಅನ್ನುವಂತ ಮಾತನ್ನ ಹೇಳಿದಾರೆ. ಯಾರು ಇವರು ಅಂದ್ರ ಸುಮಾರು ಆರೋಗ್ಯ ಇಲಾಖೆಯಲ್ಲಿ ನಾಲ್ಕು ತರಹದ ಏನಪ್ಪಾ ಅಂದ್ರ ಈ ಒಂದು ಈ ಕೆಲಸಗಾರರು ಬರ್ತಾರೆ. ಯಾವ ಅಂದ್ರ ಆರೋಗ್ಯ ಇಲಾಖೆಯ ಸಹಾಯಕರಾದ ವ್ಯಾಕ್ಸಿನೇಟರ್, ಕಾಲ್ರಾ ನಿಯಂತ್ರಣ ಕಾರ್ಯಕರ್ತ, ಮಲೇರಿಯಾ ಸರ್ವಲೆನ್ಸ್ ವರ್ಕರ್ ಮತ್ತು ಬಿ ಸಿ ಜಿ ಟೆಕ್ನಿಷಿಯನ್ ಅಂತಕ್ಕಂತ ಈ ವರ್ಕರ್ಗಳಿಗೆ ವೇತನ ತಾರತಮ್ಯ ಆಗಿದೆ. ಇವರಿಗೆ ಯಾವ ರೀತಿ ವೇತನ ತಾರತಮ್ಯ ಆಯ್ತು ಇದ್ರಾಗ ಆಗ್ಲೇ ಎಪ್ಪತ್ತರ ದಶಕ ಅಂದ್ರೆ ತಮ್ಗೆ ಗೊತ್ತಾಗಿರ್ತದೆ. ಈಗ ಸುಮಾರು ಜನ ಇದ್ರೊಳಗೆ ರಿಟೈರ್ಮೆಂಟ್ ಆಗಿ ಹೋಗಿದ್ದಾರೆ, ಇನ್ನು ಕೆಲವು ಜನ ಸತ್ತು ಹೋಗಿದ್ದಾರೆ, ಕೆಲವೊಂದು ಜನ ಸಾಯುವ ಸ್ಥಿತಿ ಒಳಗದಾರ. ಅವರ ಮಕ್ಕಳ ಭವಿಷ್ಯ ಏನು, ಅವರ ಕುಟುಂಬ ಭವಿಷ್ಯ ಏನು, ಅವರು ಇದು ನೋಡಿದ್ರೆ ಕಾಲ್ರಾ ನಿಯಂತ್ರಣಾಧಿ ಕಾರ್ಯಕರ್ತ ಅಂದ್ರ ಕಾಲ್ರಾ ಭಯಾನಕವಾಗಿರ್ತಕ್ಕಂಥ ರೋಗ ಇದ್ದಾಗಲ್ಲಿ ದುಡ್ದಿರ್ತಾರ, ವ್ಯಾಕ್ಸಿನೇಟರ್ಗಳು ದುಡ್ದಿರ್ತಾರ, ಮಲೇರಿಯಾದಂತಹ ರೋಗ ನಿಯಂತ್ರಣದಲ್ಲಿಯೂ ಸಹ ಸಿಕ್ಕಾಪಟ್ಟೆ ದುಡ್ದಿರ್ತಾರ. ಇಂತಹ ಎಲ್ಲ ವರ್ಕರ್ಗಳಿಗೆ ಆರೋಗ್ಯ ಇಲಾಖೆ ಅನ್ಯಾಯ ಮಾಡ್ತಾ ಇದೆ. ಇವತ್ತಿನ ಪ್ರಸ್ತುತ ಆರೋಗ್ಯ ಆಸ್ಪತ್ರೆಗಳಂತ ಅಲ್ವಾ, ಆರೋಗ್ಯ ಇಲಾಖೆ ಆಸ್ಪತ್ರೆಗಳನ್ನ ನೋಡ್ತಾ ಇದೀರಿ, ಎಂತಿಂತ ಡಾಕ್ಟರ್ಸ್ಗಳು ಬರ್ತಾರ, ಏನೆಲ್ಲ ಅವಾಂತರಗಳಾಗ್ತಾವ, ನಾವೆಲ್ಲ ತೋರಿಸ್ತಾ ಇರ್ತೀವಿ. ಆದ್ರೆ ಈ ಮಟ್ಟಿಗಿನ ದೊಡ್ಡ ಪ್ರಮಾಣದ ಸೇವಾ ಮನೋಭಾವನೆ ಇರುವಂತ ಆರೋಗ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿರುವಂತ ಸಾವಿರಾರು ಜನ ವರ್ಕರ್, ಸಾವಿರ ಎರಡು ಸಾವಿರ ಹತ್ತತ್ರ ಒಂದ್ ಎರಡು ಸಾವಿರಕ್ಕೆ ಆಗ್ತಾರೆ. ಇಷ್ಟು ಜನರಿಗೆ ವೇತನದಲ್ಲಿ ತಾರತಮ್ಯ ಮಾಡೋದು ಅದು ಕೂಡ ಯಾವ್ದಪ್ಪ ಅಂದ್ರೆ ನಮ್ಮ ಆರ್ಥಿಕ ಇಲಾಖೆಯ ಆದೇಶ ಇದ್ರು ಕೂಡ ಆರ್ಥಿಕ ಇಲಾಖೆ ಸ್ಪಷ್ಟವಾಗಿ ಬರೀತದ, ನೀವು ಇವರಿಗೆ ವೇತನ ತಾರತಮ್ಯ ಮಾಡಬಾರ್ದು, ಕೊಡಬಹುದು ಅಂತೇಳಿ. ಇಷ್ಟೆಲ್ಲವನ್ನ ಮೀರಿದ್ರು ಕೂಡ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ನೀವೆಲ್ಲ I S I P S I I S ಇರ್ತೀರಿ, I S ಇರ್ತೀರಿ, ಎಲ್ಲ ಅನುಭವವನ್ನು ಹೊಂದಿ ಬಂದಿರ್ತೀರಿ. ಸರ್ಕಾರಿ ದವಾಖಾನೆಗಳಲ್ಲಿ ಕೆಲಸ ಮಾಡುವಂತಹ ಈ ಡಿ ದರ್ಜೆ, ಸಿ ದರ್ಜೆ ಅಥವಾ ಕೆಳವರ್ಗದ ಜನರ ಪರಿಸ್ಥಿತಿಯನ್ನು ತಮ್ಗೆ ಗೊತ್ತಿರತಿ. ಇಷ್ಟೆಲ್ಲ ಇದ್ರೂ ಕೂಡ ತಾವು ಅನ್ಯಾಯ ಮಾಡಿದಿರಿ ಅಂದ್ರೆ ಈ ಅನ್ಯಾಯವನ್ನ ಸರಿಪಡಿಸೋದು ಹೆಂಗ? ಈ ಅನ್ಯಾಯ ಮಾಡ್ಲಿಕ್ಕೆ ಒಂದು ದೊಡ್ಡ ಪ್ರಮಾಣದ ಮತ್ತೊಂದು ಹೋರಾಟ ಇಡೀ ಕರ್ನಾಟಕದ ರಾಜ್ಯದ ಗಮನ ಸೆಳೆಯಲಿಕ್ಕೆ ಹೋರಾಟ ಮಾಡ್ಬೇಕಾಗ್ತದ. ಆ ಹೋರಾಟಗಾರರು ಕೂಡ ಸಜ್ಜಾಗಿದ್ದಾರೆ. ಮತ್ತೆ ಇಳಿ ವಯಸ್ಸಿನಲ್ಲಿ ಯಾರು ಇವರು ಹಡಗಲಿ ಅನ್ನುವಂಥವ್ರು ಹೋರಾಟ ಮಾಡ್ತಾ ಇದಾರೆ. ಅವರ ಮನೆಗೆ ನಾವು ಭೇಟಿ ಕೊಟ್ಟಾಗ ಅವ್ರು ಏನೆಲ್ಲ ಹೇಳಿಕೆಯನ್ನ ಕೊಟ್ರು, ಬನ್ನಿ ಕೇಳ್ಕೊಂಡು ಬರೋಣ ಅವರ ಹೇಳಿಕೆಯನ್ನ. ಎಪ್ಪತ್ತರ ದಶಕದಿಂದ ಇಲ್ಲಿವರೆಗೂ ಹೋರಾಟ ಮಾಡಿರ್ತಕ್ಕಂತ ನಮ್ಮ ಸಿ ಎಚ್ ಹಡಗಲಿ ಸಾಹೇಬರು ಆರೋಗ್ಯ ಇಲಾಖೆಯ ನೌಕರಸ್ಥರಿಗಾಗಿ ಸುಮಾರು ಐವತ್ತು ನಾಲ್ಕು ವರ್ಷಗಳಿಂದ ಏನು ಹೋರಾಟ ಮಾಡ್ಕೊತ ಬಂದಾರ, ಅವ್ರನ್ನ ನಾನು ನಮ್ಮ ಸಂಘರ್ಷ ನ್ಯೂಸ್ಗೆ ಆತ್ಮೀಯವಾಗಿ ಸ್ವಾಗತ ಮಾಡ್ತೀನಿ. ಸರ್, ತಮಗ ಹಾರ್ದಿಕವಾದಂತ ಸ್ವಾಗತ ಸಂಘರ್ಷ ನ್ಯೂಸ್ಗೆ. ತಮ್ಮ ಹೋರಾಟ ಏನು, ವಿಷಯ ಏನು ಅನ್ನೋದನ್ನು ದಯವಿಟ್ಟು ಪ್ರಸ್ತುತಪಡಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ.
ಈಗ ಹೇಳಂದ್ರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆರೋಗ್ಯ ಸಹಾಯಕರಾದ ವ್ಯಾಕ್ಸಿನೇಟರ್, ಕಾಲ್ರಾ ಕನ್ ಕಾಲ್ರಾ ನಿಯಂತ್ರಣ ಕಾರ್ಯಕರ್ತ, ಮಲೇರಿಯಾ ಸರ್ವೇಲೆನ್ಸ್ ವರ್ಕರ್ ಮತ್ತು ಬಿ ಜಿ ಟೆಕ್ನಿಷಿಯನ್ ಹುದ್ದೆಗಳಿಗೆ ದಿನಾಂಕ ಒಂದು ಒಂದು ಎಪ್ಪತ್ತರಿಂದ ನೈಂಟಿ ಟು ಹಂಡ್ರೆಡ್ ಬದಲಾಗಿ ಹಂಡ್ರೆಡ್ ಟು ಟ್ವೆಂಟಿ ವೇತನ ವೇತನ ಶ್ರೇಣಿ ಪರಿಷ್ಕರಣೆಗೊಳಿಸಿ ವೇತನ ಶ್ರೇಣಿ ನಿಗದಿಪಡಿಸುವ ಕುರಿತು
ಹೇಳಿ. ಹ್ಮ್ ಹ್ಮ್ ನಿಮ್ಮ ಹೋರಾಟ ಆಗಿದ್ದು.
ನಮ್ಮ ಹೋರಾಟ.
ಹಾ ಹಾ ಎಷ್ಟು ವರ್ಷ ಆಯ್ತು ಸರ್ ಇದನ್ನ ಮಾಡಕತ್ತ?
ಹ್ಮ್ ಇದು ಹೋರಾಟ ಮಾಡಕ ನಾನು ಹೆಚ್ಚು ಹದಿನಾರನೇ ವರ್ಷ ಈಗ ಅಂದ್ರೆ ನಾ ವೈಯಕ್ತಿಕ ಮಾಡಕತ್ತೀನಿ. ಮತ್ತು ಸಂಘದಿಂದ ಎಪ್ಪತ್ತು ವರ್ಷದಿಂದ ಹತ್ತೊಂಬತ್ತು ಎಪ್ಪತ್ತರಿಂದ ಸಂಘಗಳ ಮುಖಾಂತರ ಹೋರಾಟ ಮಾಡಿವ್ರಿ.
ಹಾ ಹಾ ಹಾ
ಅದು ಕಿರಿಯ ಆರೋಗ್ಯ ಸಹಾಯಕರ ಸಂಘದಿಂದ ಹೋರಾಟ ಮಾಡ್ಕೊಂಡು ಬಂದೀವಿ.
ಹಾ
ಆದ್ರೂ ನಮ್ಗೆ ಕೆಲವೊಂದು ಬೇಡಿಕೆ ಈಡೇರಿಸಿಲ್ಲ, ಕೆಲವೊಂದು ಬೇಡಿಕೆ ಈಡೇರಿಸಿಲ್ಲ.
ಹಾ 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 ಈಗ ಒಂದು ಸಾವಿರದ ಒಂಬೈನೂರ ಎಪ್ಪತ್ತು ಜನರ, ಅದರಲ್ಲಿ ಕೆಲವೊಂದಿಷ್ಟು ಜನ ತೀರಿ ಹೋಗಿದ್ದಾರೆ, ಕೆಲವೊಂದಿಷ್ಟು ಜನ ತಮ್ಮ ಕೊನೆಯ ದಿನಗಳನ್ನು ಕಳೀತಾ ಇದ್ದಾರೆ.
ಕಳೆದಿದ್ದಾರೆ.
ಇದರ ಮಧ್ಯೆ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಆದೇಶಗಳದಾವಂತ ತಾವು ಹೇಳಿದ್ರಿ.
ಹ್ಮ್
ಯಾರ್ಯಾರ ಆದೇಶಗಳನ್ನ ಮಾಡಿದ್ರು, ಎಲ್ಲೆಲ್ಲಿ ಮಾಡಿದ್ರು ಸ್ವಲ್ಪ ಹೇಳಬೇಕು ವೀಕ್ಷಕರಿಗೆ.
ಅದು ಆರ್ಥಿಕ ಇಲಾಖೆ ರೀ, ಸರ್ಕಾರದ ಇಲಾಖೆ, ಅಂದ್ರೆ ತುಕೋತಿ ಕಮಿಷನ್, ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು
ಹಾ ಹ್ಮ್ ಹ್ಮ್ ಹ್ಮ್
ಮತ್ತೊಂದು ನಾವು ಆಮೇಲೆ ನಾವು ಮತ್ತು ಕೋರ್ಟಿಗೆ ಹೋಗಿರೋ ನಾವು
ಅಲ್ಲ, ಏನಂತ ಆದೇಶ ಮಾಡಿದಾರೆ ಅವರು? ರಾಷ್ಟ್ರಪತಿಗಳು ಏನಂತ ಆದೇಶ ಮಾಡಿದ್ದಾರೆ?
ರಾಷ್ಟ್ರಪತಿ ಆದೇಶ ಅದು ಹಂಡ್ರೆಡ್ ಟು ಟ್ವೆಂಟಿ ಸ್ಕೇಲ್ ಇವ್ರಿಗೆ ಒಂದು ಒಂದು ಎಪ್ಪತ್ತೊಂದು ಕೊಡ್ಬೇಕು ಕೊಡ್ಬೇಕಂತ ಎಲಿಜಿಬಲ್ ಅನ್ನು ಮಾಡ್ಯಾರ.
ಯಾಕೆ ಯಾರು ತಡೆ ಹಿಡಿತಾ ಇದ್ದಾರೆ ಯಾರು ಇವಾಗ?
ಇಲಾಖೆಯವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ನಿರ್ದೇಶಕರು
ಹಾ, ಏನಂತ, ಏನ್ ಅವ್ರದ್ದು ಅವ್ರ ವಾದ ಏನಾದ್ರು?
ಅವರು ಏನು ಮಾಡ ಇಲ್ಲ ಸಲ್ಲದ ಅವನ ವಿಷಯಗಳನ್ನು ತಿರುಚಿ ಉಲ್ಲಂಘಿಸಿ ಇಲ್ಲ ಸಲ್ಲದ ಅವೈಜ್ಞಾನಿಕ ಕಾರಣಗಳನ್ನು ನೀಡಿ ಪದೇ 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 ಹಿಂಬರ ನೀಡುತ್ತಾ ಬಂದಿದ್ದಾರೆ ಇಲ್ಲಿವರೆಗೆ.
ಹ್ಮ್ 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 ಹಾ ಹಾ
ಇವರು ನಮ್ಗೆ ಯಾವುದೇ ತರದ ನ್ಯಾಯ ದೊರಕಿಸಿಕೊಟ್ಟಿಲ್ಲ ಇವತ್ತರೆಗೂ.
ಹಾ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಹಿಡ್ಕೊಂಡು ಅನೇಕ ಹೋರಾಟ ಚಳವಳಿ ಸಂಘಟಕರನ್ನ ಹಿಡ್ಕೊಂಡು ನಾವೆಲ್ಲ ಬಡವರ ಪರವಾಗಿದ್ದೀವಿ, ನ್ಯಾಯದ ಪರವಾಗಿದ್ದೀವಿ ಅನ್ನೋಂಥವ್ರಿಗೆ ನಿಮ್ಮ ಎಪ್ಪತ್ತರ ದಶಕದ ಹೋರಾಟ ಸುಮಾರು ನಾಲ್ಕುನೂರು ಆದೇಶಗಳು ಈ ಕರ್ನಾಟಕ ರಾಜ್ಯದ ರಾಜ್ಯಪಾಲರ ಹಿಡ್ಕೊಂಡು ಭಾರತ ದೇಶದ ರಾಷ್ಟ್ರಪತಿಗಳು ಆದೇಶಕ್ಕೂ ಕಿಮ್ಮತ್ತಿಲ್ಲ ಅಂದ್ರೆ ಇದೊಂದು ರೀತಿ ಆ ನಾಚಿಕೆಗೇಡಿನ ಸಂಗತಿ ಅಥವಾ ಸರ್ಕಾರಗಳು ತಲೆ ತಗ್ಗಿಸುವಂತದ್ದಂತ ತಮಗನಿಸ್ತಾ ಇದೆ ಹೆಂಗ?
ಹ್ಮ್ ಹ್ಮ್ ಹೌದು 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 ಅನಿಸ್ತದೆ.
ಹಾ, ಅದ್ರ ಕುರಿತು ಮಾತಾಡ್ರಿ ನೀವು.
ಆದೇಶ ಮಾಡಿದ ಸಹಿತ ಇವರು ಅದನ್ನ ಅದನ್ನು ಅನುಷ್ಠಾನಗೊಳಿಸಿಲ್ರಿ ಅವರು.
ಹಾ
ಅಲ್ಲ, ಇವತ್ತ ಸರ್ಕಾರದ ಆದೇಶಗಳನ್ನು ಅಥವಾ ತುಕೋತಿ ಕಮಿಷನ್ ರಿಪೋರ್ಟ್ ಆಯ್ತು, ರಾಜ್ಯಪಾಲರ ಆದೇಶ ಆಯ್ತು, ಸಂವಿಧಾನ ವಿಧಿ ಹದಿನಾಲ್ಕು ಹದಿನಾರು ಮೂವತ್ತೊಂಬತ್ತು ಡಿ ಪ್ರಕಾರ ಸಮಾನ ಕೆಲಸ ಸಮಾನ ವೇತನ ನೀಡುವಲ್ಲಿ ಅವನು ಕಡೆಗಣಿಸ್ಯಾರ.
ಹಾ
ಇವರು ಯಾವುದೇ ಆದೇಶಗಳನ್ನ ಅನು ಅವರ ಆಡಳಿತದಲ್ಲಿ ಅನುಷ್ಠಾನಗೊಳಿಸಿಲ್ಲ.
ಈಗ ನೇರವಾಗಿ ಯಾರನ್ನ ಹೊಣೆಗಾರನ್ ಮಾಡ್ತಿರ್ತಾವು?
ಏನ್ ಇಲಾಖೆ ಹೊಣೆಗಾರರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ನಿರ್ದೇಶಕರು,
ಯಾರು? ಕುಟುಂಬ ಕುಟುಂಬ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ನಿರ್ದೇಶಕರು ಇದಕ್ಕೆ ನೇರವಾಗಿ ಜವಾಬ್ದಾರಿ ಆದಾರ.
ಅದು ಮತ್ತು ಅಲ್ಲಿರುವ ಸಿಬ್ಬಂದಿಗಳು,
ಕರ್ನಾಟಕದ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾವು ಬಡವರ ಪರವಾಗಿದ್ದೀವಿ, ರೈತರ ಪರವಾಗಿದ್ದೀವಿ, ದೀನ ದಲಿತರ ಪರವಾಗಿದ್ದೀವಿ ಅಂತ ಹೇಳಿ. ಇಂತಹ ಇಳಿ ವಯಸ್ಸಿನಲ್ಲಿ ಸುಮಾರು ಎಪ್ಪತ್ತಾರು ವರ್ಷ ವಯಸ್ಸು ಇವರಿಗೆ, ಹದಿನಾರು ವರ್ಷಗಳಿಂದ ಇವರು ವೈಯಕ್ತಿಕವಾಗಿ ಹೋರಾಟ ಮಾಡ್ಕೊತ ಬರ್ತಾ ಇದ್ದಾರೆ. ಮತ್ತು ಎಪ್ಪತ್ತರ ದಶಕದಿಂದ ಸುಮಾರು ಐವತ್ನಾಲ್ಕು ವರ್ಷಗಳ ಕಾಲ ಆರೋಗ್ಯ ಇಲಾಖೆಯ ಸಂಘ ಸಂಸ್ಥೆಗಳು ಕೂಡ ಇದಕ್ಕೆ ಸಂಬಂಧಪಟ್ಟಿದ್ದು ಹೋರಾಟ ಮಾಡ್ತಾರೆ. ಒಬ್ಬ ರಾಷ್ಟ್ರಪತಿಯವರ ಆದೇಶಕ್ಕೂ ರಾಜ್ಯಪಾಲರ ಆದೇಶಕ್ಕೂ ಕೋರ್ಟಿನ ಆದೇಶಕ್ಕೂ ಬೆಲೆ ಇಲ್ಲ ಅಂದ್ರೆ, ಆರ್ಥಿಕ ಇಲಾಖೆ ಆದೇಶಕ್ಕೂ ಬೆಲೆ ಇಲ್ಲ ಅಂದ್ರೆ ಮತ್ತೆ ನಾವು ಬೆಲೆ ಕೊಡೋದಾದ್ರೆ ಯಾರು, ಯಾರಿಗೆ ಕೊಡ್ಬೇಕು ಬೆಲೆ, ಯಾವ ಆದೇಶಕ್ಕೂ ಬೆಲೆ ಇದೆ?
ಆರ್ಥಿಕ ಆರ್ಥಿಕ ಆದೇಶ.
ಇವತ್ತು ಸರ ನೀವು ಮಾಡೋ ಹೋರಾಟದಿಂದ ಒಂದು ಸಾವಿರದ ಒಂಬೈನೂರ ಎಪ್ಪತ್ತು ಜನರ ಕುಟುಂಬಗಳು ಏನಾಗ್ತಾವ, ಇದು ಆಗೋದ್ರಿಂದ ಏನಾಗುತ್ತೆ ಅನ್ನೋದನ್ನ ಸ್ವಲ್ಪ ವೀಕ್ಷಕರಿಗೆ ತಿಳಿಸ್ರಿ.
ಅಲ್ಲ, ಅವ್ರ ಜನರು ಅಲ್ಲಿ ಅದ್ರ ತೊಂದರೆ ಉಂಟಾಗತ್ತ.
ಹಾ,
ಸೊ ಅವ್ರು ನಮ್ಗಾತು ನಮ್ಮ ಕುಟುಂಬಕ್ಕಾತು ತೊಂದರೆ ಆಗುತ್ತ.
ಏನು ಆದೇಶ ಆಗ್ಲಿಲ್ಲ ಅಂದ್ರ?
ಆರ್ಥಿಕ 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 ದೃಷ್ಟಿಯಿಂದ ನಮ್ಗೆ ಅಲ್ಲ ಆದೇಶ ಆದಾಗ ನಮ್ಗೆ ಕೊಡ್ಬೇಕಾದ ಹಕ್ಕಲ್ರಿ ಅದು ನಮ್ದು.
ಅಲ್ಲ, ನಿಮ್ ಹಕ್ ಸಿಕ್ಕರೆ ಏನಾಗುತ್ತ, ಸಿಗ್ಲಿಲ್ಲ ಅಂದ್ರೆ ಏನಾಗುತ್ತೆ ಸ್ವಲ್ಪ ಹೇಳಿ.
ಹಕ್ಕು ಸಿಕ್ಕರೆ ಒಳ್ಳೇದು, ಸಿಗ್ಬೇಕಂದ್ರೆ ಮತ್ತೆ ಅದು ನಮ್ಗೆ ಅನ್ಯಾಯ ಮಾಡ್ದಂಗ.
ನೀವು ಇನ್ನೂ ಎಷ್ಟು ದಿವಸದಿಂದ ಮುಂದುವರಿಸ್ತೀರಿ ಹೋರಾಟವನ್ನು?
ನಾ ಜೀವ ಇರುವವರೆಗೆ ಮುಂದುವರ್ಸ್ಬೇಕಂತ ಐತೆ ನಮ್ಮ ವಿಚಾರ.
ಜೀವ ಇರುವವರೆಗೂ.
ನಾವು
ಅಂದ್ರ ನಿಮ್ಮ ಕೂಗನ್ನ ಕೇಳುವ ಸರ್ಕಾರಗಳಾಗ್ಲಿ, ಸಚಿವರುಗಳಾಗ್ಲಿ ಅಥವಾ ಜನಪ್ರತಿನಿಧಿಗಳಾಗ್ಲಿ ಯಾರಾದ್ರೂ ಬರ್ತಾರಂತ ನೀವು ಜಾತಕ ಪಕ್ಷಿ ಅಂತ ಕಾಯಕತ್ರಿ.
ಸರ, ನಾನು ಪ್ರೈಮ್ ಮಿನಿಸ್ಟರ್, ಮುಖ್ಯಮಂತ್ರಿ, ಸಮಾಜ ಎಲ್ಲ ಇಪ್ಪತ್ತೊಂದು ಮಂದಿ ಮಿನಿಸ್ಟರ್ ಬರ್ತೀನಿ ಮನೆ ತೋರಿಸ್ತೀನಿ.
ಇಪ್ಪತ್ತೊಂದು ಜನ ಮಿನಿಸ್ಟ್ರಿಗೆ ಬರೆದ್ರಿ. ಹಾ ಹಾ
ಇಪ್ಪತ್ತು ಅಲ್ರಿ, ಅದ್ರಾಗ ಹದಿನೆಂಟು ಮಂದಿ ಮಿನಿಸ್ಟರ್, ಮೂರು ಮಂದಿ ಎಮ್ ಎಲ್ ಎಗಳು, ಮಾಜಿ ಎಮ್ ಎಲ್ ಎಗಳು ಸದ್ಯ ಇರೋ ಬರ್ದೇನ್ರಿ.
ಹಾ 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 ಏನ್ ಅವ್ರ ರೆಸ್ಪಾನ್ಸ್ ಏನ್ ಬಂತು?
ಏನ್ ಬರ್ದಾರೆ ಅವರು, ಸೂಕ್ತ ಕ್ರಮ ಜರುಗಿಸಿರಿ, ಪರಿಶೀಲಿಸಿ ಕ್ರಮ ಜರುಗಿಸಿ ಇಷ್ಟ ಬರೀತಾರೆ ಅವ್ರು. ಅವ್ರೇನ್ ಬರ್ಲಿ ಏನು
ಆ ಇದು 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 ನಿಮ್ ಹೋರಾಟ ಜೀವನದಾಗ ಇದನ್ನೇ ಕೇಳ್ಕೊಂತ ಬಂದಿರಿ.
ಇದನ್ನ ಕೇಳ್ಕೊಂಬ ಅವ್ರು ಏನ್ ಕೊಟ್ರ ಅನ್ನಂಗಿಲ್ಲ ಅಲ್ಲಿ.
ಹ್ಮ್
ಯಾರ ಆರ್ಥಿಕ ಇಲಾಖೆ ಆದೇಶ ಮೇನದು ಅವರ ಮಾಡ್ಯಾರ ಆಗಲ್ ತೋರ್ಸಿಂದ ನಿಮ್ಗೆ ಆ ಉದ್ಯೋಗ ವೇತನ ಶ್ರೇಣಿ ನಮ್ದ ಅದ, ಅದು ನಮ್ಗೆ ಕೊಡ್ಬೇಕಿಲ್ರಿ.
ಹ್ಮ್ ಅದೇ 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 ಹಾ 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 ಹೌದು ಹೌದು.
ಮತ್ತೆ ಇವರು ಅದನ್ನ ಅದಕ್ಕೊಂದು ಏನಾರು ಬರೋದು ಹಾಗೆ ಹಾಕಿ ಬರ್ತಾರ ಅದ್ ನೋಡ್ರಿ.
ಹಾ
ಇನ್ನೊಂದು ಹೇಳ, ಸರಿಯಾಗಿ ಒಂದು ನಾವು ಓದಂಗಿಲ್ಲ, ಸರಿಯಾಗಿ ಓದ್ಬೇಕು, ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊ ಅದನ್ನ ತಿಳ್ಕೋಬೇಕು, ತಿಳ್ಕೊಂಡು ಅದರ ಬಗ್ಗೆ ಗಂಭೀರವಾಗಿ ಪರಿಶೀಲನೆ ಮಾಡಿ ಯೋಗ್ಯ ನಿರ್ಣಯ ತಗೋಬೇಕು.
ಹಾ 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 ಹಾ
ಅಂದ್ರೆ ಒಬ್ಬ ನೌಕರದಾರರಿಗೆ ನ್ಯಾಯ ಸಿಗತೈತಿ, ಇಲ್ಲಾಂದ್ರೆ ನ್ಯಾಯ ಸಿಗುದಿಲ್ಲ.
ಹಾ ಮತ್ತೆ ಇಲಾಖೆಗಳು ಕೇವಲ ಪರ್ಸೆಂಟೇಜ್ಗಾಗಿನೇ ಸೀಮಿತ ಆಗಿದಾವು ಅಥವಾ ಇಂತಹ ಆ, ಸೇವಾ ಮನೋಭಾವನೆ, ಒಂದು ಆಸ್ಪತ್ರೆ ಅಂದ್ರೆ ಹಾಸ್ಪಿಟಲ್ ಅಂದ್ರೆ ಸೇವೆ ಮಾಡುವಂತಹ ಒಂದು ಇಲಾಖೆ ಅದು, ಸಾರ್ವಜನಿಕ ಸೇವೆ ಇಲಾಖೆ, ಸೇವೆ ಮಾಡಿರುವಂತ ಅದು ವಿಶೇಷವಾಗಿ ಕಾಲರಾ ವಿಭಾಗದ ಅಂತ ಹೇಳ್ತಾ ಇದ್ರಿ ತಾವು.
ಹಾ, ನಾವು ಸಾರ್ವಜನಿಕ ಸೇವೆ ಮಾಡೋರು ನಾವು. ಮತ್ ನಮ್ಗ ಎಲ್ಲ ಎಲ್ಲ ಮಾಡಿದ್ವಿ ನಾವು ರಾಷ್ಟ್ರೀಯ ಕಾರ್ಯ, ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮ, ರಾಷ್ಟ್ರೀಯ ಕಾರ್ಯಕ್ರಮ ಇಲ್ಲ ರಾಷ್ಟ್ರೀಯ ಕಾರ್ಯಕ್ರಮ, ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ನಿರ್ವಹಿಸಿ ಅನುಷ್ಠಾನಗೊಳಿಸಿ ಅಂತ ಹೇಳ್ಬಿಡ್ರಿ.
ಎಲ್ಲಾ ಎಲ್ಲಾ ವಿಭಾಗಗಳಲ್ಲಿ ಎಲ್ಲಾ ಕಾರ್ಯಕ್ರಮ ಭಾಗವಹಿಸಿದಂತವ್ರು ಇವರು, ಅನುಷ್ಠಾನಗೊಳಿಸಿದಂತವ್ರು ಇವರು. ಇವರಿಗೇನೆ ಈ ರೀತಿ ಅನ್ಯಾಯ ಅಂದ್ರೆ ಆರೋಗ್ಯ ಇಲಾಖೆಯ ಮಾನ್ಯ ಘನವೆತ್ತ ಮಿನಿಸ್ಟರ್ ಸಾಹೇಬ್ರೆ, ಆರೋಗ್ಯ ಇಲಾಖೆಯ ಮಂತ್ರಿಗಳು ತಾವು ಏನ್ ಮಾಡ್ತಾ ಇದ್ರಿ? ಇವತ್ತು ನಮ್ಮ ಸಂಘರ್ಷ ನ್ಯೂಸ್ ನಿಮ್ಮನ್ನ ನೇರವಾಗಿ ಪ್ರಶ್ನೆ ಮಾಡ್ತದೆ. ಹಿಂದಿನವ್ರು ಏನ್ ಮಾಡಿದ್ರು ಗೊತ್ತಿಲ್ಲ, ತಾವೀಗ ದೊಡ್ಡ ಹೆಸರನ್ನ ಮಾಡಿರ್ತಕ್ಕಂತ ಗುಂಡೂರಾವ್ ಸಾಹೇಬ್ರು ತಾವು ಏನ್ ಮಾಡ್ತಾ ಇದ್ರಿ? ಗುಂಡೂರಾವ್ ಸಾಹೇಬ್ರು ತಾವು ಏನ್ ಹೇಳಿಕ್ ಬಯಸ್ತೀರಿ?
ಅವರು ಬರ್ದಾರೆ, ಗುಂಡ ಸಾಹೇಬರು ಬರ್ದಾರ.
ಏನಂತ?
ಅಲ್ಲ, ಇವ್ರಿಗೆ ಚರ್ಚಿಸಿ ಅಂತ ಬರ್ದಾರೆ, ಎಲ್ಲ ಎಲೆಕ್ಷನ್ ಚರ್ಚಿಸಿ ಅಂತ ಬರ್ದಾರ.
ಹಾ
ಮೊನ್ನೆ ಇಪ್ಪತ್ತೆರಡು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕ ಇಲ್ಲಿವರೆಗೆ ನೋ ರಿಪ್ಲೈ.
ಹಾ
ಆಮೇಲೆ ಹೆಲ್ತ್ ಸೆಕ್ರೆಟರಿ ಮೊನ್ನೆ ಮೊನ್ನೆ ಬರ್ದಾರ ಇಪ್ಪತ್ಮೂರು ಇಪ್ಪತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬರ್ದಾರ ರೀಸೆಂಟ್ಲಿ, ತೋರ್ಸಿ ನಿಮ್ಗ, ಅದಕ್ಕೂ ನೋ ರಿಪ್ಲೈ.
ಹಾ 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 ಯಾರು ಯಾರು ಇಲಾಖೆ ರಿಪ್ಲೈ ಮಾಡ್ತಾನೆ ಇಲ್ಲ.
ಏನ್ ನಿರ್ದೇಶಕರು ರಿಪ್ಲೈ ಮಾಡಕ್ಕೆ ತಯಾರಿಲ್ಲ.
ಇದು ನೇರವಾಗಿ ಹೊಣೆಗಾರರ ನಿರ್ದೇಶಕರು ಮಾಡ್ತಾ ಇದ್ರು ತಾವು.
ನಿರ್ದೇಶಕರು ಹೊಣೆ, ಅವನ ಅವರೇ ಸ್ಯಾಂಕ್ಷನ್ ಮಾಡೋರು ಇದನ್ನ, ಇಲ್ಲ ಅವರೇ ಹೊಣೆಗಾರರು ನಮ್ಮ.
ಹಾ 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 ಹಾ. ಇದು ಹೆಂಗಂದ್ರ ಇಷ್ಟೊಂದು ಹೋರಾಟವನ್ನ ಮಾಡಿ ಇಲ್ಲಿವರೆಗೂ ಬಂದು ಆರೋಗ್ಯ ಇಲಾಖೆಯ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತು ಜನರ ಒಂದು ಕುಟುಂಬದ ಭವಿಷ್ಯ ಅದರಲ್ಲಿ ಕೆಲವರು ಇದೇ ಹೋರಾಟ ಇದರ ದಾರಿ ಕಾದ ಕಾದ ಕೆಲವರು ಅಸುನೀಗಿ ಹೋಗಿದ್ದಾರೆ, ತೀರಿ ಹೋಗಿದ್ದಾರೆ. ಇನ್ನು ಕೆಲವರು ಇಳಿ ವಯಸ್ಸಿನಾಗ ಅದಾರ. ಎಪ್ಪತ್ತರ ದಶಕದಿಂದ ಇಲ್ಲಿವರೆಗೂ ಅಂದ್ರೆ ತಾವು ಕರ್ನಾಟಕ ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಅರ್ಥ ಮಾಡ್ಕೋಬೇಕು ಇವರ ಕಷ್ಟ ಏನು, ಇವ್ರು ಯಾತಕ್ಕಾಗಿ ಹೋರಾಟ ಮಾಡಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಸ್ಪಷ್ಟವಾಗಿ, ಆದೇಶಗಳನ್ನ ಓದ್ರಿ, ಆದೇಶದಲ್ಲಿ ಏನಿದೆ ಅನ್ನೋದು ಓದ್ರಿ, ಆರ್ಥಿಕ ಇಲಾಖೆ ಕೊಟ್ಟಿರ್ತಕ್ಕಂಥ ವರದಿಯನ್ನ ಪರಿಶೀಲನೆ ಮಾಡಿ, ಅದರ ಆಧಾರದ ಮೇಲೆ ನಮ್ಗೆ ಕೊಡಬೇಕಾಗಿತ್ತು. ಐವತ್ನಾಲ್ಕು ವರ್ಷಗಳ ಗತಿಸಿ ಹೋಗಿದ್ದಾವ. ಐವತ್ನಾಲ್ಕು ವರ್ಷಗಳ ಗತಿಸಿ ಹೋದ್ರೆ ನೀವು ಇವತ್ತು ಒಂದು ನಿಮಿಷ ಕೂಡ ಒಂದೇ ಒಂದು ಅಂಕ ಪಟ್ಟಿಯಲ್ಲಿ ಒಂದು ಅಂಕ ಹೆಚ್ಚು ಕಡಿಮೆ ಆದ್ರೂ ಇವತ್ತು ಅದನ್ನ ಇನ್ನೊಮ್ಮೆ ಪರೀಕ್ಷೆ ಮಾಡ್ರಿ, ಇನ್ನೊಮ್ಮೆ ಪರೀಕ್ಷೆ ಮಾಡ್ರಿ ಅಂತ ಬೊಬ್ಬೆ ಹೊಡೆಯುವಂತಹ ಇವತ್ತಿನ ಕಾಲಘಟ್ಟದಲ್ಲಿ ಐವತ್ನಾಲ್ಕು ವರ್ಷ ಹೋರಾಟ ಮಾಡಿ ಇವತ್ತು ಏನೇ ಸರ್ಕಾರದ ಬರುವಂತಹ ಅನುದಾನವನ್ನ ಅದನ್ನು ಅನುಭವಿಸದೆ ಇವತ್ತು ಸತ್ತು ಹೋಗಿರುವವರು ಎಷ್ಟು ಜನರು, ಬದುಕಿ ಸಾಯೋ ಹಂತದಲ್ಲಿದ್ದವರು ಎಷ್ಟು ಜನರು. ಈಗಾದ್ರೂ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು, ಇವರಿಗೆ ನ್ಯಾಯ ಕೊಡಬೇಕು. ಇಲ್ಲ ಅಂದ್ರೆ ತಮ್ಮ ಮುಂದಿನ ರೂಪುರೇಷೆ ಏನು ಸರ್, ಹೇಳಿ ಸರ್.
ಮುಂದೆ ನಮ್ದೇ ಮತ್ತೆ ಹೋರಾಟ ಮಾಡ್ತೀವ್ರಿ, ಮತ್ತೆ ಮತ್ತೆ ಹೋರಾಟ ಮಾಡೋದು ಮುಂದೆ.
ಹಾ
ಯಾಕಂದ್ರೆ ಆ ನಮ್ ಜೀವ ಉಸಿರಿರೋವರೆಗೆ ನಾವು ಹೋರಾಟ ಮಾಡ್ತೇನೆ ಮಾಡ್ತೇನೆ.
ಹಾ ಈ ಹೋರಾಟ ಕಂಟಿನ್ಯೂ ಆಗಿರ್ತದ, ಮಾಡ್ತೀವಿ, ಮಾಡ್ತೀರಿ. ಆ ಕೊನೆಯದಾಗಿ ಸ್ನೇಹಿತರೆ, ಆ ಮಾತು ಕಡಿಮೆ ಕೆಲಸ ಜಾಸ್ತಿ ಅನ್ನೋದ್ ರೀತಿಯಲ್ಲಿ ಇದು ಇದು ಇಷ್ಟ ಇವಷ್ಟೇ ಆದೇಶಗಳಲ್ಲ. ಈ ಟ್ರೆಜರಿ ಇದೆ ಅವರ ಚಿಕ್ಕ ಮನೆ, ಈ ಟ್ರೆಜರಿಯಲ್ಲಿ ಕೂಡ ಎಲ್ಲಾ ಆದೇಶಗಳು, ಈ ಹೋರಾಟದ ಏನು ಅವತ್ತಿನ ಕಾಗದ ಪತ್ರಗಳು ಅವು ಇವು ಎಲ್ಲ ಇದಾವಲ್ಲ, ಎಲ್ಲವೂ ತುಂಬಿದಾವ.
ಮತ್ತೆ.
ಅದಕ್ಕಾಗಿ ಈ ಏನು ಹಡಗಲಿ ಸಾಹೇಬರ ಒಂದು ಕೊನೆಯ ಒಂದು ಏನಪ್ಪಾ ಅವರ ಸಂದೇಶ ಏನಂದ್ರೆ, ಕೊನೆಯ ಸಂದೇಶ ಅಂದ್ರೆ ಈಗ ಈ ಇವತ್ತಿನ ಇಂಟರ್ವ್ಯೂನ ಸಂದೇಶ ಏನಂದ್ರ, ಈ ನಮ್ಮ ಏನು ಸುದೀರ್ಘವಾಗಿರ್ತಕ್ಕಂಥ ಐವತ್ತು ವರ್ಷಗಳ ಹೋರಾಟ, ಐವತ್ನಾಲ್ಕು ವರ್ಷಗಳ ಹೋರಾಟಕ್ಕೆ ಇದಕ್ಕೆ ಇತಿಶ್ರೀ ಹಾಡಬೇಕು, ಸರ್ಕಾರ ಮುಂದೆ ಬರಬೇಕು, ಸಿದ್ದರಾಮಯ್ಯ ಅವರು ಮುಂದೆ ಬರಬೇಕು, ಆರೋಗ್ಯ ಇಲಾಖೆ ಮುಂದೆ ಬರಬೇಕು, ಗುಂಡೂರಾವ್ ಅವರು ಮುಂದೆ ಬರಬೇಕು, ಮತ್ತು ವಿಶೇಷವಾಗಿ ನಿರ್ದೇಶಕರು ಯಾರೆಲ್ಲ ಇದ್ದೀರಿ ಆರೋಗ್ಯ ಇಲಾಖೆಯಲ್ಲಿ, ನೀವು ಮಾಡುತ್ತಿರುವಂತ ಘನಘೋರವಾದಂತ ಅನ್ಯಾಯ ಇದು, ನಿವೃತ್ತ ನೌಕರಸ್ಥರಿಗೆ ಮಾಡುವಂತ ಅನ್ಯಾಯ. ತಾವು ಪರ್ಸೆಂಟೇಜ್ ಲೆಕ್ಕದಲ್ಲಿ ಎಲ್ಲವನ್ನ ಪಡೆದುಕೊಳ್ತೀರಿ, ಎಲ್ಲವನ್ನ ಸಾಗಿಸ್ತೀರಿ. ಇವತ್ತಿನ ಆರೋಗ್ಯ ಇಲಾಖೆಯಲ್ಲಿ ಆಸ್ಪತ್ರೆಗಳು ಯಾವ ರೀತಿ ಕಾರ್ಯನಿರ್ವಹಿಸ್ತವೆ, ಏನಾಗ್ತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತದ್ದು. ಅಂತಹ ಸಂದರ್ಭದಲ್ಲಿ ಈ ನಿವೃತ್ತ ಏನು ನೌಕರಸ್ಥರ ಕುಟುಂಬಸ್ಥರಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶವಾಗಿದೆ. ಛೇ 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 ಛೇ. ಕೇಳಿದ್ರಲ್ಲ ಸ್ನೇಹಿತರೆ, ಇದು ನಮ್ಮ ದೇಶದ ನಮ್ಮ ರಾಜ್ಯದ ಪರಿಸ್ಥಿತಿ. ಈಗ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ನಡೆದಿದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀವಿ, ಪಾಪ ಆಪತ್ತಿನ ಸಂದರ್ಭದಲ್ಲಿ, ಕೋವಿಡ್ನಂಥ ಸಂದರ್ಭದಲ್ಲಿ, ಕಾಲ್ರಾದಂಥ ಸಂದರ್ಭದಲ್ಲಿ, ಇಂತಹ ಕೆಟ್ಟ ಗಳಿಗೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ನೌಕರಸ್ಥರ ಆ ಏನದು ವೇತನ ತಾರತಮ್ಯ ಮಾಡ್ತೀರಿ ಅಂದ್ರೆ ಇದು ನಿಜಕ್ಕೂ ಮನುಷ್ಯ ಸಮಾಜ ತಲೆ ತಗ್ಗಿಸುವಂಥದ್ದು. ಮಾನವೀಯತೆ ಇದ್ದವರಿಗೆ ಬಹುಶಃ ಇಂತಹ ಒಂದು ಘಟನೆಗಳನ್ನ ಅರಗಿಸಿಕೊಳ್ಳಕ್ಕಾಗೋದಿಲ್ಲ. ನಮ್ಮ ಸರ್ಕಾರಗಳು, ನಮ್ಮ ಜನಪ್ರತಿನಿಧಿಗಳು, ನಮ್ಮ ಅಧಿಕಾರಿಗಳು ಯಾಕೆ ಇದ್ದಾರೆ?
ಆಪತ್ತಿನ ಕಾಲದಲ್ಲಿ ಕೋವಿಡ್ನಂತ ಸಂದರ್ಭ, ಕಾಲರಾ ಅಂತ ಸಂದರ್ಭ, ಆರೋಗ್ಯ ಇಲಾಖೆ ತಮ್ಗೆಲ್ಲ ಗೊತ್ತಿದೆ. ಇಂತಹ ಒಂದು ಆರೋಗ್ಯ ಇಲಾಖೆಯಲ್ಲಿ ಸೇವೆ ಮಾಡಿದವರಿಗೆ ಇಂತಹ ದೊಡ್ಡ ಪ್ರಮಾಣದ ಅನ್ಯಾಯ ಆಗಿದೆ ಅಂದ್ರೆ ಈ ಚಳಿಗಾಲದ ಅಧಿವೇಶನದಲ್ಲಿ ಬಹುಶಃ ಗುಂಡೂರಾವ್ ಅವರು ಆರೋಗ್ಯ ಸಚಿವರು ಇದನ್ನ ನೋಡಿ ಆದ್ರೂ ಕೂಡ ಇವರೆಲ್ಲರಿಗೂ ನ್ಯಾಯ ಕೊಡಬೇಕಾಗಿದೆ. ಕೆಲವರಿಗೆ ಮರಣ ನಂತರ ನ್ಯಾಯ ಸಿಗ್ತದೆ, ಕೆಲವರಿಗೆ ಇಳಿ ವಯಸ್ಸಿನಲ್ಲಿ ನ್ಯಾಯ ಸಿಗ್ತದೆ. ನೀವೇನಾದ್ರೂ ಕೊಟ್ಟಿದ್ದೆ ಆದ್ರೆ, ಇಲ್ಲವಾದ್ರೆ ಇತಿಹಾಸದ ಪುಟಕ್ಕೆ ನೀವು ಮಾಡಿರುವಂತ ಘನಘೋರವಾದಂತ ಅನ್ಯಾಯ ಅನ್ಯಾಯ ಇತಿಹಾಸದ ಪುಟಕ್ಕೆ ಸೇರ್ತದೆ. ಆದ್ರೆ ಹೋರಾಟಗಾರ ಯಾರು ಸುಮ್ಮನೆ ಇರೋದಿಲ್ಲ. ಇದರ ವಿರುದ್ಧ ಸಿಡಿದು ಹೇಳ್ಬೇಕಾಗ್ತದೆ. ಕರ್ನಾಟಕದ ಜನತೆ ಅರ್ಥ ಮಾಡ್ಕೋಬೇಕು, ಸರ್ಕಾರ ಯಾವುದೇ ಇದ್ರೂ ಕೂಡ ಈ ರೀತಿಯ ಅನ್ಯಾಯಗಳು ಖಂಡಿತವಾಗಲೂ ನಡಿಬಾರದು. ಈ ಐವತ್ತು ನಾಲ್ಕು ವರ್ಷದ ಸುದೀರ್ಘವಾಗಿರುವಂತಹ ಅನ್ಯಾಯಕ್ಕೆ ಇವತ್ತಿನ ಸರ್ಕಾರ ಏನಾದರೂ ನ್ಯಾಯ ಕೊಡ್ತದ? ಆರೋಗ್ಯ ಸಚಿವರಾಗಿರ್ತಕ್ಕಂಥ ಗುಂಡೂರವರು ನ್ಯಾಯ ಕೊಡ್ತಾರ? ಈ ವಿಷಯ ಕುರಿತು ಅಧಿವೇಶನದ ಅಧಿವೇಶನದಲ್ಲಿ ಏನಾದರೂ ಚರ್ಚೆ ಆಗ್ತದ? ದಯವಿಟ್ಟು ಚರ್ಚೆಗೆ ತರಬೇಕು ಈ ವಿಷಯವನ್ನ. ಅಧಿವೇಶನದಲ್ಲಿ ಈ ವಿಷಯವನ್ನ ಚರ್ಚೆಗೆ ತರಬೇಕು. ಈ ಎಲ್ಲರಿಗೂ ನ್ಯಾಯ ಒದಗಿಸಿಕೊಡ್ಬೇಕು ಅನ್ನುವಂಥದ್ದೇ ಸಂಘರ್ಷ ನ್ಯೂಸ್ ಕರ್ನಾಟಕನ ಉದ್ದೇಶ ಮತ್ತು ಒತ್ತಾಯವಾಗಿದೆ. ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನಲ್ ಅನ್ನ ನೋಡ್ರಿ. ನಮ್ಮ ಚಾನಲ್ನ ಹೆಚ್ಚೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ಕೊಳ್ರಿ. ಮತ್ತೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನ ಮರೆಯದೆ ತಿಳಿಸಿ. ಧನ್ಯವಾದಗಳು.